ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೇವಲ ಒಂದು ಲವಂಗವನ್ನ ಶುಕ್ರವಾರ ಇಲ್ಲಿ ಬಚ್ಚಿಡಬೇಕು. ಯಾರಿಗೂ ನೀವು ಬಚ್ಚಿಟ್ಟ ಸ್ಥಳದ ಬಗ್ಗೆ ಹೇಳಬಾರದು. 3 ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಎಂಥ ಅದ್ಭುತ ಬದಲಾವಣೆ ಆಗುತ್ತೆ ಅಂತ ನೀವೇ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಲಕ್ಷ್ಮೀನಾರಾಯಣಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮಹಾಭಾರತದ ಕಾಲಘಟ್ಟದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹಲವಾರು ವಾಸ್ತು ವಿಷಯಗಳನ್ನ ಪಾಂಡವರೊಂದಿಗೆ ಹಂಚ್ಕೊಳ್ತಿದ್ದ. ವಾಸ್ತುವಿನ ಕುರಿತು ಸಾಕಷ್ಟು ಜ್ಞಾನವನ್ನ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಕೊಟ್ಟಿದ್ದ ಅಂತ ಹೇಳಲಾಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ ವಾಸ್ತು ರಹಸ್ಯ ಕೇಳಿದ್ರೆ ನೀವು ಅಚ್ಚರಿ ಪಡ್ತೀರಾ. ಕೇವಲ ಅಡುಗೆ ಮನೆಯಲ್ಲಿ ದೊರೆಯೋ ಲವಂಗದಿಂದ ಜೀವನದಲ್ಲಿ ಸಾಕಷ್ಟು ಶ್ರೀಮಂತಿಕೆ ಹೇಗೆ ಪಡಿಬಹುದು ಅಂತ ಪರಮಾತ್ಮ ಹೇಳಿದ್ದಾನೆ. ಆ ವಿಷಯವನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮನೇಲಿ ಈ ಕೆಲವು ವಸ್ತುಗಳನ್ನ ಇಡೋದ್ರಿಂದ ದೇವರ ಅನುಗ್ರಹ ಸಿಗೋದ್ರ ಜೊತೆಗೆ ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಲಕ್ಷ್ಮೀದೇವಿಯ ಅನುಗ್ರಹ ಸಿಗೋದ್ರಿಂದ ಆ ವ್ಯಕ್ತಿಯ ಬೆಳವಣಿಗೆಯನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಪರಮಾತ್ಮನ ಅನುಗ್ರಹ ಪಡೆಯೋದಕ್ಕಾಗಿ ನೀವು ಸಹ ಈ ಕೆಲವು ವಸ್ತುಗಳನ್ನ ಮನೆಯಲ್ಲಿ ತಪ್ಪದೇ ಇಡಿ. ಈಗಾಗ್ಲೇ ಈ ವಸ್ತುಗಳು ಮನೆಯಲ್ಲಿದ್ರೆ ಸರಿ, ಆದ್ರೆ ಆ ವಸ್ತುಗಳು ಸರಿಯಾದ ದಿಕ್ಕಲ್ಲಿ ಸೂಕ್ತವಾದ ಸ್ಥಳದಲ್ಲಿವೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಭಾರತೀಯರ ಅಡುಗೆ ಕೋಣೆಯಲ್ಲಿ ಬಳಸೋ ಮಸಾಲೆ ಪದಾರ್ಥಗಳಲ್ಲಿ ಎಲ್ಲವಕ್ಕೂ ವಾಸ್ತುವನ್ನ ಸರಿಪಡಿಸೋ ಶಕ್ತಿ ಇದೆ. ಅದರಲ್ಲೂ ವಿಶೇಷವಾಗಿ ಲವಂಗಕ್ಕೆ ವಾಸ್ತುವಿನಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಅಷ್ಟೇ ಅಲ್ಲದೆ ಜ್ಯೋತಿಷದಲ್ಲಿ ಶಕ್ತಿವಾಹಕ ಅಂತ ಕರೆಯಲ್ಪಡೋ ಲವಂಗ ಮನುಷ್ಯನ ಅದೃಷ್ಟ ಬದಲಾವಣೆಯಲ್ಲೂ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸಾಲ ಪಡೆದವರು ಹಿಂತಿರುಗಿ ಕೊಡದೇ ಇದ್ದಲ್ಲಿ ಅಥವಾ ಯಶಸ್ಸಿಗಾಗಿ ರಾಹುಕೇತುವಿನ ತೊಂದರೆ ಇದ್ದಲ್ಲಿ ಅಂದ್ಕೊಂಡಂತಹ ಕೆಲಸ ಸರಾಗವಾಗಿ ಆಗೋದಕ್ಕೆ, ಕಾರ್ಯ ಸಾಧನೆಗಾಗಿ, ಮನೆಯ ಸಮೃದ್ಧಿಗಾಗಿ ಕೂಡ ಲವಂಗವನ್ನ ಪರಿಹಾರ ಕ್ರಮಗಳಲ್ಲಿ ರೆಮಿಡಿ ಅಂತ ಬಳಸಲಾಗುತ್ತೆ. ಸಾಲ ಪಡೆದವರು ಹಿಂತಿರುಗಿ ಕೊಡ್ತಾ ಇಲ್ವಾ? ಈ ಪರಿಹಾರ ಮಾಡ್ಕೊಳ್ಳಿ. ಕೊಟ್ಟ ಸಾಲ ವಾಪಸ್ ಬರದೇ ಇದ್ರೆ ನೆಮ್ಮದಿ ಇರುತ್ತಾ ಹೇಳಿ? ಇಲ್ಲ ತಾನೆ. ಅದರಲ್ಲಿ ಸಾಲ ವಾಪಸ್ ಕೊಡ್ಬೇಕಾದವರು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ರೆ ಇನ್ನೂ ಟೆನ್ಷನ್ ಆಗತ್ತೆ. ಚಿಂತೆ ಬೇಡ.
ಲವಂಗದ ಸರಳ ಉಪಾಯವನ್ನ ಮಾಡ್ನೋಡಿ. ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ರಾತ್ರಿ 11 ಅಥವಾ 21 ಲವಂಗವನ್ನ ಕರ್ಪೂರದೊಂದಿಗೆ ಸುಟ್ಹಾಕಿ. ತಾಯಿ ಲಕ್ಷ್ಮೀದೇವಿಯ ಬಳಿ ಹಣ ವಾಪಸ್ ಸಿಗುವಂತೆ ಬೇಡ್ಕೊಳ್ಳಿ. ಯಾರು ನಿಮ್ಮ ಬಳಿ ದುಡ್ಡಿಸ್ಕೊಂಡು ಸತಾಯಿಸ್ತಾ ಇದ್ದಾರೋ, ವಾಪಸ್ ಕೊಡ್ತಾ ಇಲ್ವೋ, ಅದು ಬೇಗ ಮರಳಿ ಬರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಗೆ ಬರ್ಬೇಕಾದಂತ ಹಣ ಆದಷ್ಟು ಬೇಗ ಮರಳಿ ಬರುತ್ತೆ. ಯಾವ ಕೆಲ್ಸಕ್ಕೆ ಹೋದ್ರೂ ಸಕ್ಸಸ್ ಸಿಗ್ತಾನೆ ಇಲ್ವಾ? ಎಷ್ಟು ಟ್ಯಾಲೆಂಟ್ ಇದ್ರೂ ಕೂಡ ಅದಕ್ಕೆ ಯೋಗ್ಯವಾದ ಕೆಲ್ಸನೇ ಸಿಗ್ತಾ ಇಲ್ವಾ? ಈ ಪರಿಸ್ಥಿತಿ ನಿಮ್ಮದಾಗಿದ್ರೆ ಲವಂಗದ ಈ ಸರಳ ರೆಮಿಡಿ ಮಾಡ್ಕೊಂಡು ನೋಡಿ, ಶೀಘ್ರದಲ್ಲೇ ಕೆಲಸ ಸಿಗುತ್ತೆ. ಉದ್ಯೋಗದ ಸಂದರ್ಶನಕ್ಕೆ ಹೊರಡೋ ಮೊದಲು ಬಾಯಲ್ಲಿ 2 ಲವಂಗವನ್ನ ಹಾಕೊಂಡು ಕೊಂಚ ತಿಂದು ಕೊಂಚ ಬಾಯಲ್ಲೇ ಉಳಿಸ್ಕೊಳ್ಳಿ. ನಿಮ್ಮ ಇಷ್ಟದೇವರನ್ನ ನೆನೆಸ್ಕೊಂಡು ಕಾರ್ಯಸಿದ್ಧಿಗಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೀಗೆ ಮಾಡಿದ್ರೆ ಯಶಸ್ಸು ನಿಮ್ಮ ಪಾಲಾಗೋದು ಖಚಿತ. ಅದೇ ರೀತಿ ರಾಹುಕೇತು ತೊಂದರೆ ಇದ್ರೆ ಹೀಗ್ ಮಾಡಿ. ನಿಮ್ಮ ಜಾತಕದಲ್ಲಿ ರಾಹುಕೇತುವಿನಿಂದ ತೊಂದರೆ ಇದ್ದಲ್ಲಿ ಪ್ರತಿ ಶನಿವಾರ ಲವಂಗ ದಾನ ಮಾಡಿ ಅಥವಾ ಭಗವಾನ್ ಶಿವನಿಗೆ ಲವಂಗ ಅರ್ಪಿಸಿ. ಸತತ 40 ಶನಿವಾರಗಳ ಕಾಲ ಹೀಗೆ ಮಾಡಿದ್ರೆ ಜಾತಕದಲ್ಲಿರೋ ರಾಹುಕೇತುವಿನ ತೊಂದರೆ ನಿವಾರಣೆಯಾಗತ್ತೆ. ಅದೇ ರೀತಿ ಅನ್ಕೊಂಡಂತಹ ಕೆಲಸಗಳೆಲ್ಲ ಸರಾಗವಾಗಿ ಆಗೋದಕ್ಕೆ ಲವಂಗ ಸಹಕಾರಿ. ಏನೇ ಕೆಲಸ ಮಾಡೋದಕ್ಕೆ ಹೋದ್ರೂ ಅಡ್ಡಿ ಆತಂಕ ಎದುರಾಗ್ತಾ ಇದ್ರೆ 3ರಿಂದ 4 ಲವಂಗಗಳನ್ನ ಎಣ್ಣೆಯಲ್ಲಿ ಹಾಕಿ ದೀಪ ಬೆಳಗಿಸಿ ಮನೆಯಲ್ಲಿ ತುಂಬಾ ಕತ್ಲೆ ಇರುವಂತಹ ಮೂಲೆಯಲ್ಲಿ ಇಡಿ. ಹೀಗೆ ಮಾಡೋದ್ರಿಂದ ಮನೆ ಮಂದಿಯ ಆರೋಗ್ಯದಲ್ಲಿ ಅಭಿವೃದ್ಧಿ ಕಾಣೋದಲ್ಲದೆ ಋಣಾತ್ಮಕ ಶಕ್ತಿ ನಾಶವಾಗಿ ಸಕಾರಾತ್ಮಕ ವಾತಾವರಣ ಮನೆಯನ್ನ ತುಂಬುತ್ತೆ. ಕಾರ್ಯಸಿದ್ಧಿಗಾಗಿ ಇರೋ ಇನ್ನೊಂದು ಪರಿಹಾರ ಹೀಗಿದೆ. ಕಾರ್ಯಸಿದ್ಧಿಗಾಗಿ ಮಂಗಳವಾರದಂದು ಹನುಮಂತನ ವಿಗ್ರಹದ ಮುಂದೆ ಮಲ್ಲಿಗೆ ಎಣ್ಣೆಯೊಂದಿಗೆ 2 ಲವಂಗವನ್ನ ಹಾಕಿ ದೀಪ ಹಚ್ಚಿ ಹನುಮಾನ್ ಚಾಲೀಸವನ್ನ ಪಠಿಸಿ. ನಂತರ ಪೂರ್ಣಗೊಳ್ಬೇಕಾಗಿರೋ ಕಾರ್ಯದ ಬಗ್ಗೆ ಬೇಡ್ಕೊಂಡು ಪೂಜೆ ಮಾಡಿ. ಸತತ 21 ಮಂಗಳವಾರಗಳ ಕಾಲ ಈ ಕೆಲಸ ಮಾಡಿದ್ರೆ ಕಾರ್ಯ ಸಿದ್ಧಿಯಾಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಂತೂ ನಾವೆಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಕೆಲಸಗಳು ಕೈಗೂಡದೆ ಹಾಳಾಗೋಗ್ಬಿಡುತ್ತವೆ. ಅದೇ ರೀತಿ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ನಿಮ್ಮ ಕೆಲಸಗಳು ಪದೇ ಪದೇ ವಿಫಲವಾಗ್ತಾ ಇದ್ರೆ ನಿಂಬೆ ಹಣ್ಣಿನಲ್ಲಿ 4 ಲವಂಗಗಳನ್ನ ಹಾಕಿ ಮತ್ತು ಸುಮಾರು 21 ಬಾರಿ ಓಂ ಶ್ರೀ ಹನುಮಂತೇ ನಮಃ ಅನ್ನೋ ಮಂತ್ರವನ್ನ ಜಪಿಸಿ. ನಂತರ ನೀವು ಯಾವುದೇ ಕೆಲಸಕ್ಕೆ ಹೋಗುವಾಗ ಅದನ್ನ ನಿಮ್ ಜೊತೆಗೆ ಕೊಂಡೊಯ್ಯಿರಿ. ಇದರಿಂದ ನೀವು ಪ್ರತಿ ಕೆಲಸದಲ್ಲೂ ಲಾಭ ಪಡಿತೀರಿ. ಅದೇ ರೀತಿ ನೀವು ನಿಮ್ಮ ಶತ್ರುಗಳ ವಿರುದ್ಧ ಜಯವನ್ನ ಸಾಧಿಸಬೇಕು ಅಂತ ಬಯಸ್ತಿದ್ರೆ ಈ ಪರಿಹಾರ ಮಾಡ್ಕೊಳ್ಳಿ. ಶನಿವಾರ ಮತ್ತು ಮಂಗಳವಾರ ನಿಯಮಾನುಸಾರ ಹನುಮಂತನನ್ನ ಪೂಜಿಸಿ, ಜೊತೆಗೆ ಹನುಮಾನ್ ಚಾಲೀಸವನ್ನ ಪಠಿಸಿ. ನಂತರ ದೇವರ ಮುಂದೆ 5 ಲವಂಗಗಳನ್ನಿಟ್ಟು ಅವುಗಳನ್ನ ಕರ್ಪೂರದಲ್ಲಿ ಹಾಕಿ ಸುಡಬೇಕು. ನಂತರ ಈ ಭಸ್ಮವನ್ನ ನಿಮ್ಮ ಹಣೆಯ ಮೇಲೆ ಹಚ್ಕೊಳ್ಳಿ. ಇದರಿಂದ ನಿಮ್ಮ ವಿರುದ್ಧ ಶತ್ರುಗಳು ಎಂದಿಗೂ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ.
ಸಾಮಾನ್ಯವಾಗಿ ಜೀವನ ಅಂದ ಮೇಲೆ ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಇದ್ದೇ ಇರತ್ವೆ ಅಲ್ವಾ? ಈ ರೀತಿಯಾದಂತಹ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ತಿಳ್ಕೊಳ್ಳೋದು ಅಗತ್ಯ. ನಿಮ್ಮ ಮನೆಯಲ್ಲೂ ಕೂಡ ಏನಾದರೂ ವಿಪರೀತ ಕಷ್ಟಗಳಿದ್ರೆ ಕೇವಲ 11 ಲವಂಗಗಳನ್ನ ಬಳಸ್ಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಬಹುದು. ಮೊದಲಿಗೆ ಒಂದು ತಾಮ್ರದ ತಂಬಿಗೆ ಹಾಗೂ 11 ಲವಂಗಗಳನ್ನ ತಗೊಳ್ಬೇಕು. ಅಂದ್ರೆ ನೀವು ಲವಂಗಗಳನ್ನ ದೇವರ ಮನೆಯಲ್ಲಿಟ್ಟು ಲವಂಗಗಳಿಗೆ ಅರಿಶಿನ ಕುಂಕುಮವನ್ನ ಹಚ್ಚಿ ನಂತರ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ನೀವು 11 ಲವಂಗಗಳಿಗೆ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಪೂಜೆಯನ್ನ ಮಾಡಿದಂತಹ ಲವಂಗಗಳನ್ನ ತಗೊಂಡು ತಾಮ್ರದ ಪಾತ್ರೆಯಲ್ಲಿ ಈ 11 ಲವಂಗಗಳನ್ನ ಹಾಕಿ ನಂತರ ದುರ್ಗಾಮಾತೆಯ ಶ್ಲೋಕವನ್ನ ಹೇಳಬೇಕಾಗತ್ತೆ. ನೀವು ಹೇಳಬೇಕಾದಂತಹ ದುರ್ಗಾಮಾತೆಯ ಶ್ಲೋಕ ಯಾವುದು ಅಂತಂದ್ರೆ ಓಂ ದುರ್ಗಾ ಮಾತಾಯೈ ನಮಃ. ಈ ಒಂದು ಶ್ಲೋಕವನ್ನ ನೀವು 21 ಬಾರಿ ಹೇಳ್ಕೊಂಡು ನಂತರ ತಾಮ್ರದ ತಂಬಿಗೆಯಲ್ಲಿಟ್ಟಿರೋ ಲವಂಗವನ್ನ ತಗೊಂಡು ಒಂದು ಅರಿಶಿಣದ ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಹಣವನ್ನಿಡುವಂತಹ ಜಾಗದಲ್ಲಿ ಒಂದು ಗಂಟನ್ನ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಪ್ರತಿ ವಾರ ಅಂದ್ರೆ ಮಂಗಳವಾರ ಮತ್ತು ಶುಕ್ರವಾರ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದ ನಂತರ ನೀವು ದೇವರಿಗೆ ಹರಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ದೇವರ ಬಳಿ ಹೇಳ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಳ್ತಾ ಪ್ರತಿದಿನ ನೀವು ಅರಿಶಿಣದ ಗಂಟಿಗೆ ಪೂಜೆಯನ್ನ ಮಾಡ್ತಾ ಬಂದ್ರೆ ನಿಮ್ಮ ಜೀವನದಲ್ಲಿರುವಂತಹ ದೊಡ್ಡ ಅಘೋರವಾದ ಕಷ್ಟಗಳು ಕೂಡ ಕರಗಿ ಹೋಗಿ ನೀವು ಅನ್ಕೊಂಡಂತಹ ಕೆಲಸಗಳೆಲ್ಲವೂ ನೆರವೇರುತ್ತೆ. ಅದೇ ರೀತಿ ನಿಮ್ಗೆ ಜೀವನದಲ್ಲಿ ಅಚಾನಕ್ಕಾಗಿ ಧನಸಂಪತ್ತು ಹೆಚ್ಚಾಗಬೇಕು ಅನ್ನೋ ಆಸೆ ಇದ್ರೆ ನೀವು ಏನೇ ಕೆಲಸ ಕಾರ್ಯಗಳನ್ನ ಮಾಡಿದ್ರೂ ಅದರಲ್ಲಿ ಹೆಚ್ಚಿನ ಲಾಭ ಸಿಗಬೇಕು ಅಂತ ನೀವು ಇಷ್ಟಪಡ್ತಾ ಇದ್ರೆ ಈ ಪರಿಹಾರ ಮಾಡ್ಕೊಳ್ಳಿ. ಒಂದು ಒಳ್ಳೆಯ ದಿನ ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಕೂತ್ಕೊಂಡು ದೇಸಿ ಹಸುವಿನ ತುಪ್ಪದಿಂದ ದೀಪವನ್ನ ಉರಿಸ್ಬೇಕು. ನಂತರ ದೇವರ ಮುಂದೆ ಒಂದು ಕೆಂಪು ವಸ್ತ್ರವನ್ನ ಇಡಬೇಕು. ಅದರೊಳಗಡೆ 8 ಕರ್ಪೂರ, 8 ಏಲಕ್ಕಿ, 8 ಲವಂಗ, ಸಾಧ್ಯವಾದ್ರೆ ಬೆಳ್ಳಿ ನಾಣ್ಯಗಳನ್ನು ಕೂಡ ಇಟ್ಟು ಗಂಟು ಕಟ್ಟಬೇಕು. ನಂತರ ಈ ಮಂತ್ರವನ್ನ 11 ಬಾರಿ ಜಪ ಮಾಡ್ಬೇಕಾಗತ್ತೆ. ಓಂ ಶ್ರೀ ಮಹಾಲಕ್ಷ್ಮೀ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ರೀತಿಯಾಗಿ ಮಂತ್ರವನ್ನ ಜಪ ಮಾಡಿ ನೀವು ಕಟ್ಟಿದಂತಹ ಗಂಟನ್ನ ಹಣವನ್ನಿಡುವಂತಹ ಜಾಗದಲ್ಲಿ ಅಥವಾ ತಿಜೋರಿಯಲ್ಲಿ ಇಡಬೇಕು. ಈ ರೀತಿಯಾಗಿ ಮಾಡಿದಾಗ ಧನ ಸಂಪತ್ತಿನ ಆಕರ್ಷಣೆ ಕೂಡ ದ್ವಿಗುಣವಾಗುತ್ತೆ. ಎಲ್ಲ ಧನ ಸಂಪತ್ತಿನ ಹಾನಿ ಕೂಡ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲದೆ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಕೂಡ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ.